ಏನ್ ಮಾಡ್ತಾರೆ ಇದನ್ನ ಸ್ಪೆಸಿಫಿಕ್ ಆಗಿ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಸೆಷನ್ಸ್ ಕೋರ್ಟು, ಮ್ಯಾಜಿಸ್ಟ್ರೇಟ್ ಕೋರ್ಟ್ ಎಲ್ಲೆಲ್ಲಿ ಇದೆಯೋ ಅಲ್ಲಿ ಕಳಿಸ್ರಿ ಇದನ್ನ ಅಂತೇಳಿ ಆದೇಶ ಅಂತೇಳಿ ಮಾಡ್ತಾರೆ. ಅದು ಎಲ್ರಿಗೂ ಹೋಗಿದೆ. ಅಲ್ಲಿ ಕಾನೂನು ಮಂತ್ರಿ ಪಕ್ಕದಲ್ಲೇ ಕೂತಿದ್ರು ಎಚ್ ಕೆ ಪಾಟೀಲ್ರು, ಅವರು ಓದ್ಲಿಲ್ವಾ ಆಯ್ತಾ? ಕೃಷ್ಣ ಬೈರೇಗೌಡರು ಮಾತಾಡಿದ್ರು ಕಾನೂನು ಬಗ್ಗೆ, ಅವರು ಓದ್ಲಿಲ್ವಾ ಆಯ್ತಾ? ನಾನೇನ್ ಕಣ್ಣು ಮುಚ್ಕೊಂಡು ಹೋಗ್ಬಿಟ್ಟ ಗವರ್ನರ್ ಹತ್ರ? ಗವರ್ನರ್ ಹತ್ರ ಹೋಗ್ಲೇಬೇಕು, ಸ್ಯಾಂಕ್ಷನ್ ಸಿಗಲೇಬೇಕು, ಸಿಕ್ಕಿದ ಮೇಲೆ ಮಾತ್ರ ನಾನು ಅಲ್ಲಿ ಹೋಗೋದಕ್ಕೆ ಸಾಧ್ಯ. ಪೊನ್ನಣ್ಣ ಅವ್ರಿಗೆ ಗೊತ್ತಿರ್ಲಿಲ್ವಾ? ಇದನ್ನ ಓದಕ್ಕಾಗ್ಲಿಲ್ವಾ? ಇದನ್ನ ಓದಿದ ಮೇಲೆ ಆಸ್ಕ್ ಟು ಕ್ಲಾರಿಫೈ, ನಾನ್ ಮಾಡಿದ್ ಕರೆಕ್ಟಾ ಇಲ್ಲ ಅವ್ರು ಹೇಳಿದ್ದು ತಪ್ಪು ಅಂತ. ಡಿ.ಕೆ. ಶಿವಕುಮಾರ್ ಅವ್ರು ಹೇಳ್ತಾರೆ ಉರುಳಿಲ್ಲ, ಏನೂ ಇಲ್ಲ, ಓದ್ಬಿಟ್ಟಿದಾರಪ್ಪ. ಅವರಷ್ಟು ನಾನು ಓದಿಲ್ಲ, ಡಿ.ಕೆ. ಶಿವಕುಮಾರ್ ಅಷ್ಟು ನಾನು ಓದಿಲ್ಲ, ಅವ್ರು ಓದಿರ್ಬೋದು. ಅವ್ರ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಗವರ್ನರು 26ನೇ ತಾರೀಕು ತಗೊಂಡ್ರು, ಅರೌಂಡ್ 200 ಪೇಜಸ್ ಇದೆ, ಇದನ್ನು ಓದ್ಬಿಟ್ರಾ 26ನೇ ತಾರೀಕಿಗೆ ಕೊಡೋದಕ್ಕೆ ಅಂತ. ನಾನು ಈ ರಿಕ್ವೆಸ್ಟ್ ನ ಗವರ್ನರ್ ಮುಂದೆ ತಗೊಂಡೋದಾಗ 1.5 ಅವರ್ಸ್, ನೀವು ಮಾಧ್ಯಮದವರು ಸುಮಾರು ಮಿತ್ರರಲ್ಲಿ ಬಂದಿದ್ರಿ, ನಾನು ಹೋಗ್ತಾ ಇದ್ದೀನಿ ಅಂತ ಗೊತ್ತಾಗ ಅಲ್ಲಿ ಬಂದಿದ್ರಿ. 11, 11:30, 11:45ವರೆಗೆಲ್ಲ ಕಾದ್ರಿ. ಆಮೇಲೆ ನಿಮಗೆ ಬೇರೆ ಕೆಲಸಗಳಿತ್ತು, ಹೊರಟ್ಬಿಟ್ರಿ. 1.5 ಅವರ್ಸ್ ಆರ್ಗ್ಯುಮೆಂಟ್ ಅಂತ ಹೇಳಿದ್ರೆ ಪ್ರೆಸೆಂಟೇಷನ್ ಮಾಡಿದ್ದೀನಪ್ಪ. ಏನ್ ಮಾಡಿದ್ದೀನಿ ನಾನು? ಒಂದೊಂದು ಪ್ಯಾರಾಗ್ರಾಫ್ ಅದಕ್ಕೆ ಅಟ್ಯಾಚ್ ಆಗಿರೋ ಡಾಕ್ಯುಮೆಂಟ್ ಏನು ಅಂತ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಗವರ್ನರ್ ಖುದ್ದಾಗಿ 1.5 ಗಂಟೆ ಕೂತ್ಕೊಂಡು ಕೇಳಿರೋ ಇಶ್ಯೂ ಮತ್ತೆ ಕೂತ್ಕೊಂಡು ಓದ್ಬೇಕವರು. ಪ್ರತಿ ಒಂದು ಪ್ಯಾರಾಗ್ರಾಫ್ ಅಲ್ಲೂ ಏನ್ ಕ್ಲಾರಿಫಿಕೇಶನ್ ಕೇಳಬೇಕಾಯ್ತು ಅದಕ್ಕೆ ಸ್ಪಷ್ಟವಾಗಿ ನಾನು ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ.